ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ 15. ಸೂರ್ಯ ತನ್ನ ಕಾಯಕಕ್ಕೆ ವಿದಾಯ ಹೇಳಿ ಹೊರಡುವ ಸಮಯ. ಆ ಸಮಯಕ್ಕೆ ಸರಿಯಾಗಿ ಬಂದು ನಿಂತಿತ್ತು ಒಂದು ಐಷಾರಾಮಿ ಕಾರ್. ಅದರಿಂದ ಕೆಳಗಿಳಿದವನು ತರುಣ್. ಅದೊಂದು ಪ್ರಖ್ಯಾತ ಕ್ಲಬ್. ಅಲ್ಲಿಗೆ ಬರುವವರೆಲ್ಲ ಹಣವಿರುವವರೇ. ಕಾಲು ಮೇಲೆ ಕಾಲು ಹಾಕಿ ಎಣ್ಣೆ ಹೊಡೆಯುತ್ತಾ ಕುಳಿತಿದ್ದ ತರುಣ್. ಒಂದು ಪೆಗ್ ಜೊತೆಗೆ ಇಸ್ಪೀಟ್ ಆಟ ಆಡುತ್ತಿದ್ದವನ ಚಿತ್ತ ಕ್ಯಾಬ್ರೆ ಡ್ಯಾನ್ಸ್ ಮಾಡುತ್ತಿದ್ದವಳ ಮೇಲೆ ಬಿದ್ದಿತ್ತು. ಅವಳ ಬಳಿಗೆ ಹೋದವನು ನೇರ ಅವಳ ನಡುವಿಗೆ ಕೈ ಹಾಕಿ ತನ್ನ ಕಡೆ ಸೆಳೆದು ಅವಳ ಕಿವಿಯಲ್ಲಿ ಏನೋ ಉಸುರಿದ್ದ. ನಂತರ ಅಲ್ಲಿಂದ ಹೊರಟಿದ್ದು ನಗರದ ಆಚೆ ಇರುವ ಒಂದು ಪುಟ್ಟದಾದ ಮನೆಗೆ. ಡ್ಯಾನ್ಸರನ್ನು ಕರೆದುಕೊಂಡು ಮನೆಗೆ ಬಂದವನು ಬೃಂದಾಳಿಗೆ ತೊಂದರೆ ಕೊಡುವುದಕ್ಕೆ ಸಿದ್ಧನಾಗಿದ್ದ. ಒಟ್ಟಿನಲ್ಲಿ ಬೃಂದಾ ನೆಮ್ಮದಿಯಾಗಿ ಇರುವುದು ತರುಣ್ಗೆ ಬೇಕಾಗಿರಲಿಲ್ಲ. ಅದಕ್ಕಾಗಿ ದಿನವೂ ಸಹ ಏನಾದರೊಂದು ಕುತಂತ್ರ ಬುದ್ಧಿ ಉಪಯೋಗಿಸಿ ಅವಳ ನೆಮ್ಮದಿಗೆಡಿಸುತ್ತಿದ್ದ. ಕಾರ್ ಬಂದ ಶಬ್ದ ಕೇಳಿ ಆಚೆ ಬಂದ ಬೃಂದಾಳಿಗೆ ಅವನ ಜೊತೆ ಇರುವ ಹೆಂಗಸನ್ನು ನೋಡಿ ಅನುಮಾನ ಮೂಡಿತ್ತು. ಇಷ್ಟು ದಿನ ಮಾತಿನಲ್ಲಿ ಚುಚ್ಚುತ್ತಿದ್ದವನು ಇಂದು ಒಂದು ಹುಡುಗಿಯನ್ನು ಮನೆಗೆ ಕರೆತಂದಾಗ ಅವಳಿಗೆ ಅಲ್ಲಿನ ವಾಸ್ತವ ದೃಶ್ಯ ಅರಿವಾಗಿತ್ತು. ಇಷ್ಟು ದಿನ ಮಾನಸಿಕವಾಗಿ ತೊಂದರೆ ಕೊಟ್ಟವನು ಇಂದು ಬೇರೆಯದೇ ರೀತಿಯಲ್ಲಿ ಅವತಾರ ತಾಳಿದ್ದ ಎಂಬುದು ಬೃಂದಾಗೆ ಅರಿವಾಗಲು ಜಾಸ್ತಿ ತಡವಾಗಲಿಲ್ಲ. ಕೋಪಗೊಂಡ ಬೃಂದಾ ಅವನನ್ನು ಬಾಗಿಲ ಬಳಿಯಲ್ಲಿ ನಿಲ್ಲಿಸಿ ತರುಣ್ ಮುಖದ ಬಳಿ ಚಿಟಿಕೆ ಹೊಡೆದು, ಏನಿದು ಹೊಸ ಅವತಾರ ಎಂದು ಪ್ರಶ್ನಿಸಲು ತರುಣ್ ಕೋಪವು ಊಹೆಗೆ ನಿಲುಕದಂತೆ ಏರಿತ್ತು. ಬೃಂದಾಳ ಮುಖವನ್ನು ನೋಡುತ್ತಾ ಮಿತಿಮೀರಿ ಮಾತನಾಡಿದರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದು ಕೈ ತೋರಿ ಎಚ್ಚರಿಸಿ ಅವನ ಜೊತೆ ಇದ್ದ ಹುಡುಗಿಯನ್ನು ಕರೆತಂದದ್ದು ನೇರ ಮನೆಯ ಒಳಗೆ. ಅದನ್ನು ನೋಡಿದ ಬೃಂದಾಳಿಗೆ ಇನ್ನೂ ಸಹಿಸಲು ಸಾಧ್ಯವಿಲ್ಲ ಎಂದು ಅನಿಸಿದಾಗ ತರುಣ್ ಜೊತೆ ಇದ್ದ ಹುಡುಗಿಯನ್ನು ಕೈ ಹಿಡಿದು ಎಳೆದ ಬೃಂದಾ ಅವಳ ಮುಖವನ್ನು ದೃಷ್ಟಿಸುತ್ತಾ, ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೀವನವನ್ನು ಹಾಳು ಮಾಡಲು ಬಂದಿದ್ದೀಯಲ್ಲ, ನಿನಗೆ ಹೇಳುವವರು ಕೇಳುವವರು ಯಾರೂ ಇಲ್ವಾ? ನಿನ್ನ ರೂಪದ ಹಿಂದೆ ಬಿದ್ದಿರುವ ಇಂಥ ವ್ಯಕ್ತಿಗಳು ಕೇವಲ ಕ್ಷಣಿಕ, ವಯಸ್ಸು ಇರುವವರೆಗೂ ಮಾತ್ರ. ತದನಂತರ ಊಟ ಮಾಡಿ ಎಸೆಯುವ ಎಲೆಯಂತೆ ನಿನ್ನನ್ನು ಬಿಸಾಡ್ತಾರೆ. ನಿನ್ನ ಅಕ್ಕನ ಸ್ಥಾನದಲ್ಲಿ ನಿಂತು ಒಂದು ಮಾತನ್ನು ಹೇಳುತ್ತೇನೆ ಕೇಳು. ಬೇರೆಯವರ ಜೀವನವನ್ನು ಹಾಳು ಮಾಡೋ ಬದಲು ಕಷ್ಟಪಟ್ಟು ಕೆಲಸ ಮಾಡಿ ಒಂದು ಒಳ್ಳೆ ಹುಡುಗನನ್ನು ನೋಡಿ ಮದುವೆಯಾಗಿ ಸುಖ ಸಂಸಾರ ನಡೆಸು ಎಂದು ತನಗೆ ತೋಚಿದ ಬುದ್ಧಿವಾದ ಹೇಳುತ್ತಾಳೆ. ಅವಳ ಮಾತು ಕೇಳಿದ ಡ್ಯಾನ್ಸರ್ ಬೃಂದಾ ಬಳಿ ಕ್ಷಮೆ ಕೇಳಿದವಳು ತರುಣ್ ಮುಖವನ್ನು ಅಸಹ್ಯ ಭಾವದಿಂದ ನೋಡಿ ಅಲ್ಲಿಂದ ಹೋಗುತ್ತಾಳೆ. ಅವಳು ಅಲ್ಲಿಂದ ಹೊರ ಹೋದ ನಂತರ ತರುಣ್ ಬಳಿ ಬಂದ ಬೃಂದಾ, ನೋಡು ತರುಣ್, ನನ್ನ ತಾಳ್ಮೆಗೂ ಕೂಡ ಒಂದು ಮಿತಿ ಇದೆ. ನಿನ್ನ ಈ ನಡತೆ ಹೇಗಿದೆ ಅಂದರೆ ನಿನ್ನನ್ನು ಬಿಟ್ಟು ಬೇರೆ ಯಾರು ಕೂಡ ಬುದ್ಧಿವಂತರು ಈ ಜಗತ್ತಿನಲ್ಲಿ ಇಲ್ಲ ಎಂದುಕೊಂಡಿರುವ ಹಾಗಿದೆ. ಮೊದಲು ಆ ಭ್ರಮೆಯಿಂದ ಆಚೆ ಬಾ. ಸೂರ್ಯ ಮೋಡದ ಮರೆಯಲ್ಲಿ ಇದ್ದಾನೆ ಎಂದರೆ ಅವನು ಹೊರಬರಲು ಸಾಧ್ಯವಿಲ್ಲ ಎಂಬ ಅರ್ಥವಲ್ಲ. ಸೂರ್ಯನಿಗೂ ಕೂಡ ಮೋಡದ ಅವಶ್ಯಕತೆ ಇದೆ ಎಂದು. ನಾನು ಕೇವಲ ನಿನ್ನ ಪ್ರೀತಿಯನ್ನು ಅರಸಿ ಬಂದವಳೇ ವಿನಾ ನಿನ್ನ ತರಹ ಪ್ರೀತಿಯನ್ನೇ ಬಂಡವಾಳ ಮಾಡಿಕೊಂಡವಳಲ್ಲ. ಕೇವಲ ನಿನಗೋಸ್ಕರ ಹೆತ್ತ ಮಗುವಿಗೂ ಕೂಡ ಒಂದು ಹಿಡಿ ಪ್ರೀತಿ ಕೊಡದ ದುರದೃಷ್ಟವಂತ ತಾಯಿ ನಾನೊಬ್ಬಳೇ ಅನಿಸುತ್ತೆ. ಇದೆಲ್ಲದಕ್ಕೂ ಕಾರಣ ಕೇವಲ ನೀವೊಬ್ಬರೇ. ಯಾರೂ ಮಾಡದಂತಹ ಅನ್ಯಾಯ ನಾನೇ ನಿಮಗೆ ಮಾಡಿರಲಿಲ್ಲ. ಅಣ್ಣ ನಿಮ್ಮ ತಂಗಿಯನ್ನು ಪ್ರೀತಿಸಲಿಲ್ಲ ಎಂಬ ಕಾರಣಕ್ಕೆ ಯಾವುದೇ ತಪ್ಪು ಮಾಡದ ನನಗೆ ನೀವು ಈ ರೀತಿಯ ಶಿಕ್ಷೆಯನ್ನು ನೀಡಿ ಕ್ಷಮಿಸಲಾರದಂತಹ ತಪ್ಪನ್ನು ಮಾಡಿದ್ದೀರಿ. ಇದಕ್ಕೆ ತಕ್ಕ ಬೆಲೆಯನ್ನು ನೀವು ಸದ್ಯದಲ್ಲಿಯೇ ತೆರಬೇಕಾಗುತ್ತದೆ ಎಂದು ದೃಢ ನಿಶ್ಚಯದಿಂದ ಹೇಳಿದ ಬೃಂದಾ ಒಳಗಿದ್ದ ತನ್ನ ಅಣ್ಣನ ಫೋಟೋ ತೆಗೆದುಕೊಂಡು ಹೊರಬಂದಿದ್ದಳು. ಮುಂಚೆಯಿಂದಲೂ ಏನೊಂದು ಮಾತನಾಡದೆ ಸುಮ್ಮನೆ ಇದ್ದ ಬೃಂದಾಳನ್ನು ತನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಿದ್ದ ತರುಣ್ಗೆ ಅವಳ ಈ ಮಾತು ಗಂಟಲಿಗೆ ಬಿಸಿ ತುಪ್ಪವನ್ನು ಸುರಿದುಕೊಂಡ ಹಾಗಿತ್ತು. ಕೋಪದ ಅವಳ ಮುಖ ನೋಡುತ್ತಿದ್ದ ತರುಣ್ ಮುಖ ಕೆಂಪಾಗಿತ್ತು. ತರುಣ್ ಬಳಿ ನಿಂತ ಬೃಂದಾ, ಒಂದು ಮಾತು ತರುಣ್, ಕೆಲವೊಮ್ಮೆ ಚಿನ್ನ ಒಡವೆ ಆಡಂಬರದ ಜೀವನ ಇಲ್ಲದಿದ್ರೂ ಕೂಡ ಒಂದು ಹೆಣ್ಣಿನ ಭಾವನೆಗೆ ಗೌರವ ನೀಡಿ ಕಾಳಜಿ ಮಾಡಿ ಪ್ರೀತಿ ಇವೆಲ್ಲವನ್ನು ನೀನು ನನಗೆ ನೀಡಿದ್ದೆ ಹಾಗಿದ್ರೆ ನಾನು ನಿನ್ನ ಪಾದದ ದಾಸಿಯಾಗಿ ಸೇವೆ ಮಾಡುತ್ತಿದ್ದೆ. ಆದರೆ ನಿನ್ನ ಕಣ್ಣಿಗೆ ಕಟ್ಟಿರುವ ಮಂಪರಿನ ಪರೆ ಕಳಚಿವರೆಗೂ ನೀನು ಬದಲಾಗೋದಿಲ್ಲ ಎಂಬುದು ನನಗೆ ಅರ್ಥವಾಗಿದೆ. ಹಾಗಾಗಿ ನಿನ್ನೊಂದಿಗೆ ಬಾಳುವ ಯಾವ ಸದುದ್ದೇಶ ಕೂಡ ನನ್ನಲ್ಲಿಲ್ಲ. ತಾಳಿ ಕಟ್ಟಿದ ಗಂಡ ಎಂಬ ಒಂದೇ ಒಂದು ಕಾರಣಕ್ಕೆ ನಿನ್ನ ಮಾತಿಗೆ ಕಟ್ಟು ಬಿದ್ದು ಇಷ್ಟು ದಿನ ನಾನು ನನಗೆ ಎಷ್ಟೇ ನೋವಾದರೂ ಕೂಡ ಅನುಸರಿಸಿಕೊಂಡು ಬರುತ್ತಿದ್ದೆ. ಆದರೆ ನೀನು ನನ್ನನ್ನು ಇನ್ನೊಬ್ಬಳಿಗೆ ಅರ್ಪಿಸಲು ಸಿದ್ಧವಾಗಿದ್ದೆ. ಈಗ ನಿನ್ನ ಮೇಲಿದ್ದ ಕುರುಡು ಪ್ರೀತಿ ನೀನು ನನ್ನನ್ನು ನಿರ್ಲಕ್ಷಿಸಿದಾಗ ನಿನ್ನ ಮೇಲೆ ಇದ್ದ ನಂಬಿಕೆ ಸತ್ತು ಹೋಯಿತು. ಗಂಡ ಇಲ್ಲದೆ ಹೋದರೂ ಬದುಕಬಹುದೆಂಬ ಆತ್ಮವಿಶ್ವಾಸ ನನ್ನಲ್ಲಿದೆ. ಕೂಲಿ ಮಾಡಿಯಾದರೂ ನನ್ನ ಮಗುವನ್ನು ಸಾಕಿಕೊಳ್ಳುತ್ತೇನೆ. ತಂದೆ ತಾಯಿ ಇದ್ದು ಕೂಡ ಅನಾಥವಾಗಿ ನನ್ನ ಮಗು ಬೆಳೆಯುವುದು ನನಗೆ ಇಷ್ಟವಿಲ್ಲ ಎಂದು ದೃಢವಾಗಿ ಹೇಳಿದವಳ ಮಾತು ತರುಣ್ನನ್ನು ಅಕ್ಷರಶಃ ನಲುಗಿಸಿತ್ತು. ಅವಳು ಇಲ್ಲಿಂದ ಹೋದರೆ ತನಗೆ ಯಾವುದೇ ಘನತೆ ಗೌರವ ಉಳಿಯೋದಿಲ್ಲ ಎಂಬುದು ಕೂಡ ತರುಣ್ ಅರಿವಿಗೆ ಬಂದಿತ್ತು. ಅವಳು ಅವನನ್ನು ತೊರೆಯುವುದು ಅವನಿಗೆ ಇಷ್ಟ ಇರಲಿಲ್ಲ. ಅವಳನ್ನು ಭಯಭೀತಿಗೊಳಿಸಿ ಅಲ್ಲೇ ಉಳಿಸಿಕೊಳ್ಳುವ ತರುಣ್ ಯೋಜನೆ ಅವನಿಗೆ ತಿರುಗುಮುರುಗಾಗಿ ಪರಿಣಮಿಸಿತ್ತು. ತಲೆಯಲ್ಲಿ ಆ ಕ್ಷಣಕ್ಕೆ ಯಾವುದೇ ಉಪಾಯ ಕೂಡ ಹೊಳೆಯಲಿಲ್ಲ. ಹೇಗಾದರೂ ಮಾಡಿ ಬೃಂದಾಳನ್ನು ಅಲ್ಲಿಯೇ ಉಳಿಸಿಕೊಳ್ಳಲು ಯಾವುದೇ ಮಾರ್ಗ ಅವನಿಗೆ ಆ ಕ್ಷಣ ದೊರಕಲಿಲ್ಲ.
ಅವನ ತಲೆಗೆ ಬಂದಿದ್ದು ಮಗುವನ್ನು ಅಡ್ಡ ಇರಿಸಿಕೊಂಡು ಅವಳನ್ನು ತಡೆಯಲು ಪ್ರಯತ್ನಿಸಿ, ನೀನು ಏನಾದರೂ ಇಲ್ಲಿಂದ ಹೋದರೆ ಯಾರಿಗೋಸ್ಕರ ನನ್ನನ್ನು ತೊರೆದು ಹೊರಟಿದ್ದೀಯೋ ಆ ಮಗುವನ್ನು ಭೂಮಿಯ ಮೇಲೆ ಇಲ್ಲದಂತೆ ಮಾಡುತ್ತೇನೆ. ನನ್ನ ಬಗ್ಗೆ ನಿನಗೆ ತಿಳಿದಿದೆ. ಆಲೋಚನೆ ಮಾಡು. ನಿನಗೆ ಮುಖ್ಯವಾಗಿರುವುದು ಏನು ಎಂಬುದನ್ನು. ನನಗೆ ಹುಟ್ಟಿರುವ ಮಗುವಿನ ಬಗ್ಗೆ ನನಗೆ ಯಾವುದೇ ನಿರೀಕ್ಷೆ ಕೂಡ ಇಲ್ಲ. ಅದು ನನ್ನ ತಂಗಿಯ ಜೊತೆಯಲ್ಲೇ ಸಮಾಧಿಯಾಗಿದೆ. ನನ್ನ ಶತ್ರುವಿನ ಸರ್ವನಾಶಕ್ಕೋಸ್ಕರ ನಾನು ನನ್ನ ಪ್ರಾಣದ ಹಂಗನ್ನು ತೊರೆದಿದ್ದೇನೆ. ಅದು ನಿನಗೆ ತಿಳಿದ ಸತ್ಯವೇ. ನಾನು ಯಾರಿಗಾಗಿ ಇಷ್ಟೆಲ್ಲ ಮಾಡುತ್ತಿದ್ದೇನೆ ಎಂಬುದರ ಅರಿವು ನಿನಗಿದ್ದಿದ್ರೆ ನೀನು ನನ್ನನ್ನು ತೊರೆಯುವ ಇಂತಹ ನೀಚ ಕೃತ್ಯಕ್ಕೆ ಕೈ ಹಾಕ್ತಿರ್ಲಿಲ್ಲ ಎಂದ ತರುಣ್ ಮುಖ ಆ ಕ್ಷಣಕ್ಕೆ ಭಸ್ಮಾಸುರನ ಅಪರಾವತಾರ. ಗಹಗಹಿಸಿ ನಕ್ಕ ಬೃಂದ, ನೀತಿ ಪಾಠ ಅದು ನಿನ್ನಂಥ ನೀಚನಿಂದ, ನಾಚಿಕೆ ಆಗ್ಬೇಕು ನಿನಗೆ ಎಂದವಳು ಅವನ ಕೊರಳ ಪಟ್ಟಿಗೆ ಕೈ ಹಾಕಿ, ನಿನಗೆ ಮನುಷ್ಯತ್ವ ಎನ್ನುವುದು ಇದ್ದಿದ್ರೆ ನಿನ್ನ ಸ್ವಂತ ಮಗುವನ್ನು ಕೊಲ್ಲಲು ಕೂಡ ನೀನು ಹಿಂದೇಟು ಹಾಕಲಿಲ್ಲ. ಕೇವಲ ನೀನು ನನ್ನಿಂದ ಅಪೇಕ್ಷಿಸಿದ್ದು ದೈಹಿಕ ಸುಖವನ್ನು ಮಾತ್ರ. ಸ್ವಾರ್ಥಕ್ಕೋಸ್ಕರ ನೀನು ಇಲ್ಲಿವರೆಗೂ ಮಾಡಿದ ಸಾಧನೆಯಾದರೂ ಏನು? ಮಗುವಿನಿಂದ ಅಪ್ಪ ಎಂದು ಕರೆಸಿಕೊಳ್ಳಲು ಕೂಡ ಆಗದ ದೌರ್ಭಾಗ್ಯವಂತ ನೀನು. ನೀನು ಮಾಡಿದ ಕರ್ಮದ ಫಲವಾಗಿ ನಾನು ಕೂಡ ಅಮ್ಮ ಎಂದು ಕರೆಸಿಕೊಳ್ಳಲು ಆಗದ ಪರಿಸ್ಥಿತಿ. ಎಷ್ಟೇ ಆದರೂ ನೀನು ಮಾಡಿದ ಪುಣ್ಯ ಹಾಗೂ ಪಾಪದಲ್ಲೂ ಕೂಡ ನನಗೂ ಕೂಡ ಸಮಪಾಲಿದೆ ಅಲ್ವೇ? ನೀನು ಪುಣ್ಯದ ಕೆಲಸವಂತೂ ಮಾಡಿಲ್ಲ, ಮಾಡಿರುವುದೆಲ್ಲ ಕೂಡ ಬರೀ ದುಷ್ಕೃತ್ಯಗಳೇ. ನಾನು ನಿನ್ನನ್ನು ಪ್ರೀತಿಸಿದ ತಪ್ಪಿಗೋಸ್ಕರವೇ ಇಷ್ಟು ದಿನ ಮಾತು ಬಂದರೂ ಕೂಡ ಮೂಕಿಯಾಗಿ ಜೀವನ ಮಾಡುತ್ತಿದ್ದೆ. ಆದರೆ ಅದಿನ್ನು ಮುಂದೆ ನನ್ನಿಂದ ಸಾಧ್ಯವಾಗುತ್ತಿಲ್ಲ. ನಿನ್ನನ್ನು ಮನಸಾರೆ ಪ್ರೀತಿಸಿದ್ದಕ್ಕಾಗಿ ನಾನು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಪ್ರೀತಿಯ ಬಗ್ಗೆ ನನಗೀಗ ಅಸಹ್ಯ ಮೂಡಿದೆ. ನೀನಾಗಿ ನೀನು ಬಂದು ನಿನ್ನ ತಪ್ಪು ಒಪ್ಪಿಕೊಂಡರೂ ಕೂಡ ನಿನ್ನ ಗಂಡ ಎಂದು ಒಪ್ಪಿಕೊಳ್ಳಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ದಯವಿಟ್ಟು ಒಳ್ಳೆಯ ಮಾತಿನಲ್ಲಿ ಅರ್ಥ ಮಾಡಿಕೊಂಡು ನನಗಿಲ್ಲಿಂದ ಹೋಗಲು ಅವಕಾಶ ಕೊಡು. ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದವಳ ಮನ ನೋವಿನಿಂದ ಆರ್ದ್ರವಾಗಿತ್ತು. ಅವಳಿಗೆ ಅಷ್ಟು ನೋವು ನೀಡುತ್ತಿದ್ದರೂ ಅವಳು ಅಲ್ಲಿಂದ ಹೊರಟ ತಕ್ಷಣ ತರುಣ್ನ ಮನ ಇನ್ನಿಲ್ಲದಂತೆ ನೋವಿಗೆ ಶರಣಾಗಿತ್ತು. ಏಕೆಂದರೆ ಅವನು ಕೂಡ ಬೃಂದಾಳ ನಿಷ್ಕಲ್ಮಶವಾಗಿ ಪ್ರೀತಿಸಿ ಮದುವೆಯಾಗಿದ್ದ. ಅವಳನ್ನು ದುರುಪಯೋಗ ಪಡಿಸಿಕೊಳ್ಳಲು ಯಾವುದೇ ಉದ್ದೇಶ ಅವನಿಗೆ ಇರಲಿಲ್ಲ. ಹುಟ್ಟು ಅನಾಥೆಯಾಗಿ ಬೆಳೆದ ಬೃಂದಾಳನ್ನು ಕರೆತಂದ ನಕುಲ್ ಮನೆಯವರು ಪ್ರೀತಿಯಿಂದಲೇ ಸಾಕಿದ್ರು. ಅವಳ ಮನಸ್ಸಿಗೆ ಕೊಂಚ ಕೂಡ ನೋವು ನೀಡದೆ ಸುಖವಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆಸಿದ್ರು. ಅವಳ ಗ್ರಹಚಾರ ಕೆಟ್ಟಿತ್ತು ಎನಿಸುತ್ತದೆ. ತರುಣ್ನ ಪ್ರೀತಿಸಲು ಶುರು ಮಾಡಿದ ಮೇಲೆಯೇ ಅವಳ ಗ್ರಹಚಾರ ಕೆಟ್ಟಿದ್ದು. ಪ್ರೀತಿಸೋ ಮುಖವಾಡ ಇರುವ ಮುಖದ ಮೇಲೆ ದ್ವೇಷದ ಮುಖವನ್ನು ಹುಡುಕುವುದು ಕಷ್ಟ ಸಾಧ್ಯವೇ ಸರಿ. ಪ್ರೀತಿಸುವ ಹೃದಯದಲ್ಲಿ ಅನುಮಾನ ಮೂಡುವುದು ಸ್ವಲ್ಪ ಕಷ್ಟವೇ. ಬೃಂದಾ ತರುಣನ್ನು ಮನಪೂರ್ವಕವಾಗಿ ಪ್ರೀತಿ ಮಾಡಿದರ ಫಲವೇ ಇಂದು ಅನುಭವಿಸುತ್ತಿರುವ ಕಷ್ಟಗಳಿಗೆ ನೇರ ಹೊಣೆ. ತರುಣ್ ಆ ರಾಮ ವನವಾಸಕ್ಕೆ ಹೋಗಬೇಕಾದ್ರೂ ಕೂಡ ಜೊತೆಯಲ್ಲಿ ಹೆಂಡತಿಯನ್ನು ಕರೆದುಕೊಂಡು ಕಾಡಿಗೆ ಹೋಗಿದ್ದ. ಆದರೆ ನೀನು ಮಾಡಿದ್ದೇನು? ಆ ರಾಮ ತನ್ನ ತಂದೆಗೆ ನೀಡಿದ ಮಾತಿಗೋಸ್ಕರ ನಿರ್ಧಾರವನ್ನು ಕೈಗೊಂಡಿದ್ರೆ ನೀನೇನೂ ತಪ್ಪು ಮಾಡದ ನನಗೆ ವನವಾಸ ತೋರಿಸಿಬಿಟ್ಟೆ. ನಿನ್ನ ಬಿಟ್ಟು ಹೋಗಿ ಬದುಕುವ ಆತ್ಮಸ್ಥೈರ್ಯ ನನ್ನಲ್ಲಿದೆ. ಗಂಡು ಇಲ್ಲದೆ ಹೆಣ್ಣು ಬದುಕಬಲ್ಲಳು, ಏಕೆಂದರೆ ಅವಳಿಗೆ ಆತ್ಮವಿಶ್ವಾಸ ಹೆಚ್ಚು. ಅದೇ ಗಂಡು ಹೆಣ್ಣು ಇಲ್ಲದಿದ್ದರೆ ಬದುಕಲು ಸಾಧ್ಯ ಇಲ್ಲ, ಏಕೆಂದರೆ ಅವನ ಆತ್ಮವಿಶ್ವಾಸವೇ ಅವನ ಹೆಂಡತಿ. ಮಳೆ ಬರುವಾಗ ಹನಿ ಸಣ್ಣದಿರಬಹುದು, ಅದೇ ಬಿಡದೆ ಸುರಿದಾಗ ಮಾನವನ ಅಸ್ತಿತ್ವವೇ ಮುಳುಗಿಬಿಡುತ್ತೆ. ಯಾರನ್ನು ಕೂಡ ಕೇವಲವಾಗಿ ಲೆಕ್ಕ ಹಾಕಬಾರ್ದು. ಯಾರು ಏನು ಹೇಳ್ತಾರೆ ಎಂದು ನಾವು ನಮ್ಮ ಮನಸ್ಸನ್ನು ಕೆಡಿಸಿಕೊಳ್ಬಾರ್ದು. ನಾವು ಹೇಗೆ ಇದ್ದರೂ ನಮ್ಮನ್ನು ನಿಂದಿಸಲು ಪ್ರಯತ್ನ ಪಡುವವರು ಅದೇ ಕೆಲಸನ ಮುಂದುವರಿಸ್ತಾರೆ. ಈಗ ನಿಮಗೂ ಕೂಡ ಆಯ್ಕೆ ಇದೆ. ಒಂದು, ಮಗು ಜೊತೆ ನನ್ನ ಜೊತೆ ನೆಮ್ಮದಿಯಿಂದ ಇರುವುದು, ಇಲ್ಲ ಅಣ್ಣನ ಮೇಲೆ ಸೇಡು ತೀರಿಸಿಕೊಳ್ಳುವುದು. ನೀವು ದ್ವೇಷದ ಮುಖವಾಡ ಹೊತ್ತು ಹೋರಾಟ ನಡೆಸಬೇಕಾದ ಪರಿಸ್ಥಿತಿ ಬಂದಾಗ ಶಾಶ್ವತವಾಗಿ ನಿಮ್ಮ ಹೆಂಡತಿ ಮಗುವನ್ನು ಕಳೆದುಕೊಳ್ಳುವುದು ಖಚಿತ. ಹಾಗಾಗಿ ನಿಮ್ಮ ತಲೆಗೆ ಸ್ವಲ್ಪ ಕೆಲಸ ಕೊಟ್ಟು ಆಲೋಚನೆ ಮಾಡಿ. ನಿಮಗೆ 5 ನಿಮಿಷದ ಕಾಲಾವಕಾಶವನ್ನು ಕೊಡ್ತೇನೆ ಎಂದು ಮನೆಯಿಂದ ಹೊರ ನಡೆದು ಆಚೆ ಇದ್ದ ಜಗಲಿಯ ಮೇಲೆ ಕುಳಿತುಕೊಂಡಳು. ಕೆಲ ಕಾಲ ಯೋಚಿಸುತ್ತಾ ನಿಂತಿದ್ದ ತರುಣ್ಗೆ ತಾನು ಮನಸಾರೆ ಪ್ರೀತಿಸಿದ ಬೃಂದಾಳಿಗೆ ಕೊಡುವ ಕಷ್ಟದ ಅರಿವು ಉಂಟಾಗಿತ್ತು. ಮನಸಾರೆ ಪ್ರೀತಿಸಿದ ಜೀವಕ್ಕೆ ಇಷ್ಟೊಂದು ಕಷ್ಟವನ್ನು ಕೊಡುವ ಅವಶ್ಯಕತೆ ಏನಿದೆ ಎಂದು ಅವನಿಗೆ ಮನವರಿಕೆಯಾಗಿತ್ತು. ತಾನು ಅವಳನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು ಅವಳಿಗೆ ತಿಳಿಸಲು ಅವಕಾಶ ಬಂದರೂ ಅವಳಿಗೆ ತಿಳಿಸದೆ ಹೊರಬಂದವನು ಕುಳಿತಿದ್ದ. ಬೃಂದಾಳ ಕೈ ಹಿಡಿದು ಕಾರಿನಲ್ಲಿ ಕೂರಿಸಿಕೊಂಡು ನೇರ ತನ್ನ ಮನೆಗೆ ನಡೆದಿದ್ದ. ತಪ್ಪು ನಿನ್ನದೇ ತರುಣ್, ತುಂಬ ಸಾರಿ ನಾನು ನಿನಗೆ ಹೇಳೋದಕ್ಕೆ ಪ್ರಯತ್ನಪಟ್ಟೆ, ಆದರೆ ನಿಮಗೆ ಅರ್ಥ ಆಗ್ತಾ ಇಲ್ಲ. ನಿನಗಾಗಿ ಯಾರಿದ್ದಾರೆ? ಆದರೆ ನನಗಾಗಿ ನನ್ನ ಅಣ್ಣ ಇದ್ದಾರೆ, ಅಜ್ಜಿ ಇದ್ದಾರೆ. ಭಾವಗಳ ಬಂಧನದೊಳಗೆ ಸುಳಿದಾಡಲು ನಿನಗೆ ಹೇಳಿಕೊಳ್ಳುವಂತಹ, ನಿನ್ನ ಹೃದಯದ ಮಿಡಿತವನ್ನು ಆಲಿಸಲು ಯಾರಿದ್ದಾರೆ ಎಂದು ಅವನ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದಾಗ ಅವಳ ಕೈ ಹಿಡಿದು, ದಯವಿಟ್ಟು ಈ ರೀತಿಯೆಲ್ಲ ಮನಸ್ಸಿಗೆ ನೋವಾಗುವಂತೆ ಮಾತನಾಡಬೇಡ ಬೃಂದ. ನಿಜ ಹೇಳಬೇಕಂದ್ರೆ ನಾನು ನಿನಗೆ ನೋವು ಕೊಟ್ಟಿದ್ದು ನಿನ್ನ ಅಣ್ಣನ ಸಲುವಾಗಿ ಹೊರತು ಬೇರೆ ಯಾವ ಕಾರಣವೂ ಕೂಡ ಇರಲಿಲ್ಲ ಎಂದವನ ಕಾರು ನಿಂತಿದ್ದು ಒಂದು ಬೃಹದಾಕಾರದ ಅರಮನೆಯಂಥ ಮನೆಯ ಮುಂದೆ. ಅದು ಮೂರಂತಸ್ತಿನ ಕಟ್ಟಡ. ಸುಮಾರು 4 ಎಕರೆ ಜಾಗದ ಮಧ್ಯದಲ್ಲಿತ್ತು ಆ ಮನೆ. ಅದನ್ನು ನೋಡಿದ ಬೃಂದಾಳ ಆಶ್ಚರ್ಯವಾಗಿತ್ತು. ತರುಣ್ ಶ್ರೀಮಂತ ಎನ್ನುವುದು ತಿಳಿದಿತ್ತು, ಆದರೆ ಅವಳು ಹೇಗೆ ಇಂಥ 10 ಪಟ್ಟು ಹೆಚ್ಚು ಶ್ರೀಮಂತನಾಗಿದ್ದ ತರುಣ್. ರಕುಲ್ ದುಃಖದ ಕಟ್ಟೆ ಹೊಡೆದಿತ್ತು. ಅವನು ಅಲ್ಲೇ ನೆಲದ ಮೇಲೆ ಕುಸಿದು ಕುಳಿತಿದ್ದ. ತನ್ನ ಎರಡೂ ಕೈಗಳನ್ನು ಕಣ್ಣನ್ನು ಮುಚ್ಚಿ ಬಿಕ್ಕಳಿಸುತ್ತಾ ನಕುಲ್ ಚಿಕ್ಕವನಾಗಿದ್ದಾಗಿನಿಂದಲೂ ಒಂದು ದಿನವೂ ಕೂಡ ಬೃಂದಾಳ ಮನಸ್ಸನ್ನು ನೋಯಿಸಿದವನಲ್ಲ. ನಕಲಿಗಳು ಬರುವಷ್ಟು ಮನಸ್ಸಿಗೆ ನೋವಾಗಿತ್ತು. ನೈಋತ್ಯ ಅಲ್ಲಿಂದಲೇ ಇಷ್ಟೆಲ್ಲ ಆಗಿದ್ದು ಎಂದು ನಗುವಿನ ಮನಸ್ಸಿನಲ್ಲಿ ಅಚ್ಚುತ್ತಿತ್ತು ನಕುಲ್ಗೆ. ನೈಋತ್ಯ ಮೇಲೆ ತುಂಬಾನೇ ಕೋಪ ಬಂದಿತ್ತು. ಯೋಚಿಸುತ್ತಾ ಕುಳಿತಿದ್ದವನು ಅಲ್ಲೇ ನಿದ್ರೆಗೆ ಶರಣಾಗಿದ್ದ. ಮಂಚದ ತುದಿಯಲ್ಲಿ ಕುಳಿತ ನಕುಲ್ಗೆ ಯಾವಾಗ ನಿದ್ರಾದೇವಿ ತನ್ನ ತೆಕ್ಕೆಗೆ ತೆಗೆದುಕೊಂಡಳು ತಿಳಿದಿರಲಿಲ್ಲ. ಎಚ್ಚರವಾದಾಗ ಗಂಟೆ 8 ತೋರಿಸುತ್ತಿತ್ತು. ಅವನ ಕಣ್ಣು ನೈಋತ್ಯ ಮುಖಕ್ಕಾಗಿ ಅರಸುತ್ತಿತ್ತು. ಆದರೆ ಸುಳಿವೇ ಇರಲಿಲ್ಲ. ರಾತ್ರಿ ಅವನಾಡಿದ ಮಾತುಗಳು ಅವನ ಸ್ಮೃತಿಪಟಲದಲ್ಲಿ ಹಾದು ಹೋಗಿತ್ತು. ಅದನ್ನೇ ನೆನಪಿಸಿಕೊಳ್ಳುತ್ತಾ ಅವನು ಸ್ನಾನಕ್ಕೆ ಹೋಗಿದ್ದನು. ಅದೇ ಸಮಯಕ್ಕೆ ಸರಿಯಾಗಿ ನಕುಲ್ನನ್ನು ಅರಸಿ ಬಂದಿದ್ದಳು ಕೆಲಸದಾಕೆ ನಿಂಗಮ್ಮ. ನಕುಲ್ ಆಫೀಸ್ಗೆ ಹೊರಡುವ ಸಮಯಕ್ಕೆ ನಕುಲ್ನನ್ನು ಹುಡುಕಿ ಬಂದಿದ್ದರು ಹೆಸರಾಂತ ಲಾಯರ್. ಲಾಯರ್ಗೆ ಕುಳಿತುಕೊಳ್ಳಲು ಸೋಫಾವನ್ನು ತೋರಿಸಿ ನಕುಲ್ನನ್ನು ಕರೆಯಲು ಮಹಡಿ ಮೇಲೆ ಬಂದಿದ್ದಳು. ಸ್ನಾನಕ್ಕೆ ಹೊರಟಿದ್ದ ನಕುಲ್ ಕಣ್ಣಿಗೆ ನಿಂಗಮ್ಮ ರೂಮಿನೊಳಗೆ ಕಂಡಾಗ ಏನು ಎಂಬಂತೆ ಕಣ್ಣಿನಲ್ಲೇ ಕೇಳಲು ನಿಂಗಮ್ಮ ಲಾಯರ್ ಬಂದಿರುವುದಾಗಿ ತಿಳಿಸಿದಳು. ನಂತರ ನಕುಲ್ ಕಡೆ ತಿರುಗಿದ ನಿಂಗಮ್ಮ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬರುವುದಾ ಸರ್ ಎಂಬ ಪ್ರಶ್ನೆಗೆ ನಕುಲ್ ತಕ್ಷಣ ಬೇಡ, ನಾನೇ ಕೆಳಗಡೆ ಬರುತ್ತೇನೆ ಎಂದು ರೆಡಿಯಾಗಿ ಕೆಳಗಡೆ ಬಂದಿದ್ದ. ಕೆಳಗಡೆ ಬಂದು ನೋಡಲು ಅಲ್ಲಿ ಕುಳಿತಿದ್ದು ಹೆಸರಾಂತ ಲಾಯರ್ ಲಕ್ಷ್ಮೀಕಾಂತ್. ಸೋಫಾ ಮೇಲೆ ಕೂತಿದ್ದ ಲಾಯರ್ ನಕುಲ್ ಅವರ ಎದುರಿನಲ್ಲಿರುವ ಸೋಫಾದ ಮೇಲೆ ಕುಳಿತು ತಾನು ಹೇಳಿದ್ದ ಕೆಲಸದ ಬಗ್ಗೆ ವಿಚಾರಿಸಿದ. ಲಾಯರ್ ನಕುಲ್ ಕಡೆ ತಿರುಗಿ, ಹೇಳುವುದೇನಿದೆ, ನೀವು ಹೇಳಿದಂತೆ ಈ ಡ್ಯೂಪ್ಲಿಕೇಟ್ ಪೇಪರ್ ರೆಡಿ ಇದೆ. ಈ ಪೇಪರ್ಸ್ ಪ್ರಕಾರ ಕಾನೂನಿನ ಅಡಿಯಲ್ಲಿ ನಿಮ್ಗೆ ಯಾವುದೇ ತೊಂದರೆ ಸಂಭವಿಸೋದಿಲ್ಲ. ಇದು ಕೇವಲ ನಿಮಿತ್ತ ಮಾತ್ರ ಎಂದವನು ಪೇಪರನ್ನು ನಕುಲ್ ಕೈಗೆ ಹಸ್ತಾಂತರಿಸಿದ್ದನು. ಅದನ್ನು ನೋಡಿದ ನಕುಲ್ ಮನದಲ್ಲಿ ಸಾವಿತ್ರಮ್ಮನ ಆರೋಗ್ಯದ ವಿಚಾರ ತಲೆಯಲ್ಲಿ ಓಡುತ್ತಿತ್ತು. ಸಾವಿತ್ರಮ್ಮನ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಮಗಳ ನೆಮ್ಮದಿಯ ಸಂಸಾರಕ್ಕೋಸ್ಕರ ಇನ್ನೂ ಜೀವ ಬಿಗಿ ಹಿಡಿದುಕೊಂಡಿದ್ದರು. ಬೃಂದಾಳ ನೆನಪಲ್ಲಿ ನಕುಲ್ನ ನೆಮ್ಮದಿ ತೀರಾ ಹದಗೆಟ್ಟಿತ್ತು. ಬೃಂದಾನ ಕೆಟ್ಟ ಪರಿಸ್ಥಿತಿಗೆ ನೈಋತ್ಯ ನೇರ ಹೊಣೆ ಎನ್ನುವುದು ನಕುಲ್ನ ಆರೋಪವಾಗಿತ್ತು. ಅದನ್ನೇ ಯೋಚಿಸುತ್ತಿದ್ದ ಅವನ ಭುಜ ಮುಟ್ಟಿದ ಲಾಯರ್ ಅಲ್ಲಿಂದ ಹೊರಡುವುದಾಗಿ ತಿಳಿಸಿದರು. ಅವರು ಅಲ್ಲಿಂದ ತೆರಳಿದ ಮೇಲೆ ನಕುಲ್ ರೆಡಿಯಾಗಲು ತನ್ನ ರೂಮ್ಗೆ ತೆರಳಿದ್ದ. ಆಗ ತಾನೇ ಸ್ನಾನ ಮುಗಿಸಿ ಬಂದ ನಕುಲ್ ತಲೆಯಿಂದ ಹನಿ ಹನಿಯಾಗಿ ನೆಲ ಸೇರುತ್ತಿತ್ತು ನೀರು. ಆಫೀಸ್ನಿಂದ ಬೇಗ ಬರಬೇಕೆಂದು ಸುಹಾಸ್ ತಿಳಿಸಿದ್ದರಿಂದ ಕ್ಲೈಂಟ್ ನಮಗಾಗಿ ಸಮಯ ವ್ಯರ್ಥ ಮಾಡುವುದು ಬೇಡ ಎಂದುಕೊಂಡ ನಕುಲ್ ಅವಸರವಾಗಿ ಆಫೀಸ್ಗೆ ತಯಾರಾಗುತ್ತಿದ್ದ. ಅವನಿಗೆ ಕಾಫಿ ತೆಗೆದುಕೊಂಡು ಬಂದ ನೈಋತ್ಯ ಕಲ್ಲಿನ ಮೇಲೆ ನೀರನ್ನು ನೋಡದೆ ಕಾಲಿಡಲು ಜಾರಿ ಮಂಚದ ಮೇಲೆ ನಕುಲ್ ಕೈ ಸಮೇತ ಹಿಡಿದು ಕೆಳಗೆ ಬಿದ್ದಿದ್ದಳು. ಅವಳ ಮೇಲೆ ಬಿದ್ದ ನಕುಲ್ ಹೃದಯ ಬಡಿತ ತಂತಾನೆ ತಾಳ ತಪ್ಪಿತ್ತು. ಅವಳ ಮಗುವಿನಂಥ ಮುಗ್ಧ ನೋಟಕ್ಕೆ ಆ ಕ್ಷಣ ನನ್ನ ಮನಸ್ಸು ಕರಗಿತ್ತು. ಅವಳ ಮುಂಗುರುಳನ್ನು ನೇವರಿಸಿದ ನಕುಲ್ ಇನ್ನೇನು ಬಾಗಿ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತನ್ನು ಇಡಬೇಕು ಎನ್ನುವಷ್ಟರಲ್ಲಿ ಅವನ ಕಣ್ಣೆದುರಿಗೆ ಬೃಂದಾಳ ಮುಖ ಸ್ಪಷ್ಟವಾಗಿ ಕಂಡಿತ್ತು. ತಕ್ಷಣವೇ ಜೋರಾಗಿ ನೈಋತ್ಯಾಳನ್ನು ಮಂಚದ ಮೇಲೆ ತಳ್ಳಿದವನು ಅಲ್ಲಿಂದ ಎದ್ದು ಹೊರಟಿದ್ದ.
ನಕುಲ್ನ ಮನಸ್ಸು ಆ ಕ್ಷಣದಲ್ಲಿ ದ್ವಂದ್ವಕ್ಕೆ ಸಿಲುಕಿ ಇನ್ನಿಲ್ಲದಂತೆ ನೊಂದಿತ್ತು. ಅವನು ಆ ಕಡೆ ಹೋದ ತಕ್ಷಣ ಡ್ರೆಸ್ಸಿಂಗ್ ಟೇಬಲ್ ಮೇಲಿದ್ದ ಪೇಪರ್ ನೈಋತ್ಯ ಕಣ್ಣಿಗೆ ಬಿದ್ದಿತ್ತು. ಅದನ್ನು ತೆರೆದು ನೋಡಿದ ನೈಋತ್ಯಾಳಿಗೆ ಆಘಾತವಾಗಿತ್ತು. ಅದು ವಿಚ್ಛೇದನದ ಪತ್ರ ಆಗಿತ್ತು. ಅದರಲ್ಲಿ ನಕುಲ್ನ ಸಹಿ ನೋಡಿದ ನೈಋತ್ಯಾಳಿಗೆ ನಕುಲ್ ಮುಂದೆ ಏನು ಮಾಡಬಹುದು ಎಂಬ ಸ್ಪಷ್ಟ ಚಿತ್ರಣ ದೊರೆತಿತ್ತು. ಸರ್ ಎಂದು ನೈಋತ್ಯ ದೀನವಾಗಿ ಕೂಗಲು ಅತ್ಯಾಶ್ಚರ್ಯವಾಗಿ ಅವಳ ಮುಖ ನೋಡಿದ ನಕುಲ್ ಅವಳ ಕೈಲಿದ್ದ ವಿಚ್ಛೇದನದ ಪತ್ರ ನೋಡಲು ನೈಋತ್ಯಾಳಿಗೆ ಈಗ ವಿಷಯ ತಿಳಿದಿದೆ ಎಂದು ಖಚಿತವಾದ ತಕ್ಷಣ ನಕುಲ್ ಮಾತಿನ ವರಸೆ ಬದಲಾಗಿತ್ತು. ನಾನೀಗ ನಿಮ್ಮ ಸರ್ ಅಲ್ಲ, ಡಿವೋರ್ಸ್ ಪೇಪರ್ ಮೇಲೆ ಸಹಿಯಾದ ಮೇಲೆ ನನಗೂ ನಿನಗೂ ಈಗ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಲು ಅವನ ಮುಖವನ್ನೇ ದಿಟ್ಟಿಸುತ್ತಾ ನೈಋತ್ಯ, ಕೇವಲ ಒಂದು ಪೇಪರ್ಗೆ ಸಹಿ ಮಾಡಿದ ತಕ್ಷಣ ಎಲ್ಲ ಮುಗಿದು ಹೋದಂತೆಯೇ ಸರ್ ಎಂದು ನೈಋತ್ಯ ಕೇಳಲು ಅವಳ ಕಡೆ ತಿರುಗಿದ ನಕುಲ್, ಈಗ ನನ್ನ ಬಳಿ ನಿನ್ನ ಉಪನ್ಯಾಸ ಕೇಳಲು ಸಮಯವಿಲ್ಲ ಎಂದಿದ್ದ. ಅದಕ್ಕೆ ನೈಋತ್ಯ, ನನಗೋಸ್ಕರ ನೀವು 5 ನಿಮಿಷ ಟೈಮ್ ಕೊಡ್ತೀರಾ ಎಂದು ಅವನ ಬಳಿ ಸಮಯವನ್ನು ಕೇಳಿದ್ದಳು. ಅದಕ್ಕೆ ಪ್ರತ್ಯುತ್ತರವಾಗಿ ನಕುಲ್ ಅವಳ ಕಡೆಗೊಮ್ಮೆ ನೋಡಿ, ಯಾವಾಗ್ನಿಂದ ನನ್ನ ಬಳಿ ನೀನು ಸಮಯವನ್ನು ತೆಗೆದುಕೊಂಡು ಪ್ರಶ್ನೆ ಕೇಳುತ್ತಿದ್ದೆ ಅಥವಾ ನನ್ನ ಒಪ್ಪಿಗೆ ಸಿಕ್ಕ ಮೇಲೆ ಮಾತ್ರ ಮಾತನಾಡುತ್ತಿದ್ದೆ ಎಂದು ಜೋರಾಗಿ ದಬಾಯಿಸಿದ್ದನು. ಅದಕ್ಕೆ ನೈಋತ್ಯ, ನಾನು ನಿಮ್ಮನ್ನು ಹಕ್ಕಿನಿಂದ ಕೇಳ್ತಿಲ್ಲ ಸರ್, ನಿಮ್ಮ ಮೇಲಿರುವ ಅಭಿಮಾನದಿಂದ ಹೇಳ್ತಿದ್ದೇನೆ ಅಷ್ಟೇ. ನನ್ನನ್ನು ಮದುವೆಯಾಗುವಾಗ ನಿಮ್ಮ ಸ್ವಾಭಿಮಾನವನ್ನು ಬದಿಗಿಟ್ಟು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದೀರಿ ನೀವು. ಆ ಕೃತಜ್ಞತೆಯಿಂದಲೇ ನಿಮ್ಮ ಸಮಯವನ್ನು ನಾನು ಕೇಳ್ತಿರೋದು ಎಂದು ಸಪ್ಪೆ ಮುಖ ಹೊತ್ತು ಕೇಳಲು ಅವಳ ಮುಖ ನೋಡಿದ ನಕುಲ್ಗೆ ಏನನ್ನಿಸಿತೋ ಏನೋ, ಅವಳಿಗೆ 5 ನಿಮಿಷದ ಗಡುವು ನೀಡಿದ್ದ. ಮುಂದುವರೆಯುವುದು. 1.5 ವರ್ಷಗಳ ಬಳಿಕ ಯೂಟ್ಯೂಬ್ ಕಡೆಯಿಂದ Google adsense ನನ್ನ ಕೈ ಸೇರಿದೆ. ಇದಕ್ಕೆಲ್ಲ ಕಾರಣರಾದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.